ಹಲೋ ಎವ್ರಿವನ್, ಇವತ್ತು ನಾನು ನಾರ್ಮಲ್ ಬ್ಲೌಸ್ದು ಮೆಷರ್ಮೆಂಟ್ ಹೇಗೆ ತಗೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನು ನಾರ್ಮಲ್ ಬ್ಲೌಸಿಗೆ ಮೆಷರ್ಮೆಂಟ್ ತಗೊಳಕ್ಕೆ ಟೇಪು ಹಾಗೆ ಬುಕ್ಕು ಪೆನ್ನು ಯೂಸ್ ಮಾಡ್ತಿದ್ದೀನಿ. ಸೊ ಯಾವುದೇ ಮೆಷರ್ಮೆಂಟ್ ಆದ್ರೂ ಟೇಪು ಬುಕ್ಕು ಪೆನ್ನು ಯೂಸ್ ಮಾಡಲೇಬೇಕು. ಫಸ್ಟಿಗೆ ನಾವು ಮೆಷರ್ಮೆಂಟ್ ತಗೋಬೇಕಾದ್ರೆ chest, waist, armhole, front deep, back deep, blouse length, sleeve length ಹಾಗೆ ಸ್ಲೀವ್ ರೌಂಡ್, ಇಷ್ಟೂ ನಮಗೆ ನಾರ್ಮಲ್ ಬ್ಲೌಸಿಗೆ ಬೇಕಾಗುವ ಮೆಷರ್ಮೆಂಟು. ಹೇಗೆ ತಗೋಬೇಕು ಅಂತ ತೋರಿಸ್ತಿದ್ದೀನಿ. ನಾನಿವತ್ತು ತೋರಿಸ್ತಿರೋದು ಮ್ಯಾನಿಕ್ಯೂನ್ ಮುಖಾಂತರ ಒಬ್ಬರು ಪರ್ಸನ್ ಇದ್ದರೆ ಹೇಗೆ ಅವ್ರ ಬಾಡಿ ಮೆಷರ್ಮೆಂಟ್ ತಗೋಬೇಕು ಅಂತ ತೋರಿಸ್ತಿರೋದು. ಮೊದಲಿಗೆ ನಾನು ಚೆಸ್ಟ್ ಮೆಷರ್ಮೆಂಟ್ ತಗೊತಿದ್ದೀನಿ, ತರ್ಟಿ ಫೈವ್. ಯಾವಾಗಲೂ ಅಷ್ಟೇ ಬ್ಲೌಸ್ ಫಿಟ್ಟೆಡ್ ಗಾರ್ಮೆಂಟ್ ಆಗಿರೋದ್ರಿಂದ ಈ ಥರ ಫಿಟ್ಟಾಗಿ ತಗೊಳ್ಳಿ. ಒನ್ ಇಂಚು ಹಾಫ್ ಇಂಚು ಲೂಸ್ ತಗೋಬೇಡಿ, ಎಷ್ಟು ಎಕ್ಸಾಕ್ಟ್ ಇದೆ ಅಷ್ಟನ್ನೇ ತಗೋಬೇಕು. Next waist measurement, waist thirty thirty ತಗೋಬೇಕು. ವೇಸ್ಟ್ನ ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ, ಬ್ಲೌಸು ಎಲ್ಲಿ ಎಂಡ್ ಆಗುತ್ತೆ ಆ ಪಾಯಿಂಟ್ನ ನಾವು ವೇಸ್ಟ್ ಅಂತ ಕರಿತೀವಿ. ಸೊ ಚೆಸ್ಟ್ ವೇಸ್ಟು ಆಯಿತು. ಈಗ ಆರ್ಮೋಲ್ ಆರ್ಮೋಲ್ ತಗೋಬೇಕಾದ್ರೇನು ಅಷ್ಟೇ ಹ್ಯಾಂಡ್ನ ಎತ್ತಿಸ್ಬಿಟ್ಟು ತಗೋಬೇಕು. ಫಿಫ್ಟೀನ್ ಬರ್ತಿದೆ, ಸೇಮ್ ಇದೇ ಥರ ತಗೊಳ್ಳಿ. Next front neck, front neck height ಜಾಸ್ತಿ ಇದ್ದರೆ ಸೆವೆನ್ ತಗೋಬೇಕು, ಹೈಟ್ ಕಮ್ಮಿ ಇದ್ದರೆ ಸಿಕ್ಸ್ ತೊಗೊಂಡ್ರೆ ಸಾಕು. ಅದಕ್ಕಿಂತ ಡೀಪ್ ಆಗುತ್ತೆ ಹೈಟ್ ಕಮ್ಮಿ ಇರೋರಿಗೆ ಸೆವೆನ್ ಕೊಟ್ಟರೆ. ನೆಕ್ಸ್ಟು ಬ್ಯಾಕ್ ಡೀಪ್ ಎಷ್ಟಾದರೂ ತೊಗೋಬೋದು ನೀವು, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಲೆವೆನ್ನು ಟೆನ್ನು ಈ ಥರ ಎಷ್ಟು ಬೇಕಾದರೂ ತೊಗೋಬೋದು. ನಾನೀಗ ಟೆನ್ ತೊಗೊತಿದ್ದೀನಿ. ಹಾಗೆ ಬ್ಲೌಸು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ, ಬ್ಲೌಸ್ ಪಾಯಿಂಟ್ ಎಲ್ಲಿಗೆ ಎಂಡ್ ಆಗುತ್ತೆ ಅಂದರೆ ಫಾರ್ಟೀನ್ ಇಂಚಿಗೆ, ಫಾರ್ಟೀನ್ ಇಂಚಿಗೆ ಎಂಡ್ ಆಗ ಎಂಡ್ ಆಗುತ್ತೆ. ಹೈಟು ಜಾಸ್ತಿ ಇದ್ದರೆ ಫಿಫ್ಟೀನ್ ತೊಗೋಬೇಕು, ಹೈಟು ಕಮ್ಮಿ ಇದ್ದರೆ ತರ್ಟೀನ್ ತೊಗೋಬೇಕು. ಇದ್ರಕ್ಕಿಂತ ಲೆಂತು ಕಮ್ಮಿನೂ ಮಾಡಬೇಡಿ, ಜಾಸ್ತಿನೂ ಮಾಡಬೇಡಿ. ಸ್ಟ್ಯಾಂಡರ್ಡ್ ಫಾರ್ಟೀನು, ಬೇಸಿಕ್ ಕಲಿಯೋದಿಗೆ ಫಾರ್ಟಿನೇ ತಗೊಳ್ಳಿ ಯಾವಾಗಲೂ. ಈ ಬ್ಲೌಸ್ ಎಂಡ್ ಆಗುತ್ತಲ್ಲ, ಈ ಪಾಯಿಂಟ್ನೇ ವೇಸ್ಟ್ ಅಂತ ತಗೋಬೇಕು. ಅದೇ ನಾನು ತರ್ಟಿ ತಗೊಂಡನಲ್ಲ, ಇದೇ ವೇಸ್ಟ್ ಮೆಜರ್ಮೆಂಟು ನೋಡಿ, ತರ್ಟಿ ಬರ್ತಾ ಇದೆ. ಸೊ ನೆಕ್ಸ್ಟು ನಾನು ತಗೊಂತಿರೋದು sleeve length. So sleeve length ಹೇಗೆ ತಗೋಬೇಕು ಅಂದರೆ ಹೀಗೆ ತಗೋಬೇಕು. ಆಲ್ಮೋಸ್ಟ್ ಟೆನ್ ಆ್ಯಂಡ್ ಹಾಫ್ ಎಲ್ಲ ಹಾಕೋದು. ಸ್ವಲ್ಪ ಕುಳ್ಳ ಇದ್ದವರಾದರೆ ನೈನ್ ತಗೋಬೋದು, ಅದಕ್ಕಿಂತ ಕಮ್ಮಿ ತಗೊಂಡ್ರೆ ಚೆನ್ನಾಗಿರಲ್ಲ. ಸ್ಲೀವ್ಲೆಸ್ ಆದರೆ ಇನ್ನೇನು ಇಷ್ಟೇ ಸಾಕು ಆರ್ಮೋಲ್ದು ಇದು. ಹಾಗೆ ಸ್ಲೀವ್ ರೌಂಡು ಎಲ್ಲಿ ಸ್ಲೀವ್ ಎಂಡ್ ಆಗುತ್ತೆ ಆ ಪಾಯಿಂಟಿಗೆ ತಗೋಬೇಕು. ನಾನಿಲ್ಲಿ ಫ್ರಂಟಿಗೆ ತೋರಿಸ್ತಿದ್ದೀನಿ ಅರ್ಥ ಆಗಲಿ ಅಂತ. ಪ್ರತಿಯೊಂದೂ ಅಷ್ಟೇ ಟೇಪು ಈ ಥರ ಫಿಟ್ಟಾಗೇ ಇರಬೇಕು. ಇದ್ರಕ್ಕಿಂತ ಪ್ರತಿನೂ ಸತಿನೂ ಈ ಥರ ಫಿಟ್ಟಾಗೇ ತಗೊಳ್ಳಿ. ಸಿಕ್ಸ್ ಬರ್ತಿದೆ ಈ ಥರ. ಇಲ್ಲಿಗೆಲ್ಲ ಆದರೆ ಮೋಸ್ಟ್ಲಿ ಟೆನ್ ಬರುತ್ತೇನೋ, ಟೆನ್ನ ತಗೋಬೇಕು. ಇಷ್ಟೇ ಇವತ್ತಿನ ಕ್ಲಾಸು. ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಏನಾದರೂ ಕ್ವಶನ್ ಇದ್ರೂ ಕೇಳ್ಬೋದು. ನನಗೆ ಫಸ್ಟ್ನೇ ಕ್ಲಾಸು ನಾನು ವಾಯ್ಸ್ ವಿತ್ ವಾಯ್ಸ್ ಓವರ್ ಜೊತೆ ವೀಡಿಯೋನ ಮಾಡಿಕೊಂಡು ಶೂಟ್ ಮಾಡ್ತಿರೋದು. ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನಾನು ಏನಾದರೂ ಹೇಳ್ತಿರೋದು ನಿಮಗೆ ಅರ್ಥ ಆಗಿಲ್ಲ ಅಂದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಕರೆಕ್ಷನ್ ಮಾಡ್ಕೊತೀನಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಫಾಲೋ ಮಾಡಿ, ಬಾಯ್.